ಎಲ್ರಿಗೂ ನಮಸ್ಕಾರ. ಲಾಸ್ಟ್ ಟೈಮು ಯಾವ ಥರ ಇನ್ಕ್ರೀಸ್ ಮಾಡೋದು, ಯಾವ ಥರ ಡಿಕ್ರೀಸ್ ಮಾಡೋದು, ಯಾವ ಥರ ಕ್ಲೋಸ್ ಮಾಡೋದು ಅಂತ ಹೇಳಿದ್ದೆ. ಇವತ್ತು ನಾನು ಹಾಕ್ತಾ ಇರೋ ಒಂದು ಸ್ವೆಟರು ನನ್ನ ಮೊಮ್ಮಗನಿಗೆ, ಅವನಿಗೆ ಕ್ರಿಕೆಟಲ್ಲಿ ಹಾಕೋ ಥರನೇ ಬೇಕು ಅಂತ ಹಾಕ್ತಾ ಇದ್ದೀನಿ ನೋಡಿ. ಈಗ ಫ್ರಂಟು ಬ್ಯಾಕು ಆಯಿತು. ಈಗ ಭುಜ ಹಾಕಿದ್ದೀನಿ. ಭುಜ ಹಾಕಬಂದು ಯಾವ ಥರ ಭುಜ ಯಾವ ಥರ ಸೇರಿಸಬೇಕು ಅದನ್ನು ನಾನಿವತ್ತು ತೋರಿಸ್ತಾ ಇದ್ದೇನೆ. ನಿಧಾನಕ್ಕೆ ನೋಡಿ ತೋರಿಸ್ತೀನಿ. ಇದು ಅವನದು ಫ್ರಂಟು, ಇವಾಗ ಇದು ಅವನದು ಬ್ಯಾಕು. ಇದು ತೋಳು ಡಿಕ್ರೀಸ್ ಮಾಡ್ತಾ ಇಷ್ಟು ಹಾಕಿದ್ದೀನಿ. ಈಗ ಈ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ. ಈಗ ಎರಡು ಭುಜ ಸೇರಿಸೋದು ಯಾವ ಥರ? ಭುಜ ನಾವೇನು ಮಾಡ್ತೀವಿ, ನೀವು ಕಟ್ಟಿಂಗು ಬ್ಲೌಸ್ ಕಟ್ಟಿಂಗ್ ಗೊತ್ತಿದ್ದವ್ರಿಗೆ ಗೊತ್ತಿರುತ್ತೆ. ಸ್ವಲ್ಪ ಇಲ್ಲಿಂದ ನಾವು ಸ್ವಲ್ಪ ಕಟ್ಟಿಂಗ್ ಮಾಡ್ಕೋತೀವಿ ಭುಜಕ್ಕೆ. ಅದೇ ರೀತಿ ನಾವು ಭುಜ knit ಮಾಡಬೇಕಾದ್ರೂ ಕೂಡ ಎಷ್ಟು ಮನೆ ಇಟ್ಕೋತೀವಿ ಅದನ್ನು ಮೂರು ಭಾಗ ಮಾಡ್ತೀವಿ. ಒಂದು ಒಂದು ಸಲ, ಆಮೇಲೆ ಎರಡನೇ ಸಲ, ಆಮೇಲೆ ಮೂರನೇ ಸಲ, ಅಥವಾ ಮೂವತ್ತು ಇಟ್ಕೊಂಡಿದ್ರೆ ಹತ್ತು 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 ಡಿಕ್ರೀಸ್ ಮಾಡ್ತೀವಿ. ಇದೇ ರೀತಿ ಎರಡು ಭುಜ ಡಿಕ್ರೀಸ್ ಮಾಡ್ತೀವಿ. ಆಮೇಲೆ ಅದನ್ನು ಸೇರಿಸೋದು ಯಾವ ರೀತಿ ಇವತ್ತು ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನಾನು ಸೇರಿಸ್ಕೊಂಡಿದ್ದೀನಿ. ಹತ್ತತ್ತನ್ನು ನಾನೇನು ಮಾಡಿದ್ದೀನಿ, ಸರಿಯಾಗಿ ಅದೇ ಟೈಮಿಗೆ ಅದೇ ಸರಿಯಾಗಿ ಒಂದೊಂದು ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಯಾಕೆ ನಾವು ಸ್ಟಿಚ್ ಮಾಡಬೇಕಾದ್ರೆ ಅದೇ ಜಾಗಕ್ಕೆ ಸರಿಯಾಗಿ ಬರಬೇಕು. ಇಲ್ಲದ್ರೆ ಹಿಂದೆ ಮುಂದೆ ಆದರೆ ಒಂದು ಜಾಸ್ತಿ ಆಗುತ್ತೆ, ಒಂದು ಕಮ್ಮಿ ಆಗುತ್ತೆ. ಇವಾಗ ಇಲ್ಲಿ ನಾನು ಶುರು ಮಾಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈಗ ದಾರ ಪೋಣಿಸ್ಕೊಂಡಿದ್ದೀನಿ, ಇಲ್ಲಿದೆ ಹುಲ್ಲು. ಈಗ ಇದನ್ನು ಸೇರಿಸ್ಬೇಕು. ಈಗ ಸೇರಿಸಿದಾಗ ಏನಾಗುತ್ತೆ, ನಾವು ಕ್ಲೋಸ್ ಮಾಡಿದಾಗ knit ಲೈನ್ ಬಂದಿರುತ್ತೆ ನೋಡಿ, ಸರಿಯಾಗಿ ಎರಡೂ ಕಡೆ knit ಬಂದಿರುತ್ತೆ. ಈ ನಿಟ್ಟಲ್ಲಿ ಜಡೆ ಥರನೇ ಕಾಣೋದು. ಒಂದು ಕಾಲು ಈ ಕಡೆ, ಒಂದು ಕಾಲು ಈ ಕಡೆ, ಒಂದು ಕಾಲು ಈ ಕಡೆ, ಒಂದು ಕಾಲು ಈ ಕಡೆ. ನಾವು ಸೇರಿಸ್ಬೇಕಾದ್ರೆ ಏನು ಮಾಡ್ತೀವಿ, ಈ ಜಡೆ ಬಂದಿರೋ ಕಡೆ ಒಂದು, ಈ ಕಡೆ ಇರೋದನ್ನು ನಾವು ತಗೋತೀವಿ. ಈಗ ಇಲ್ಲಿಂದ ಹೊರ ಆ ಕಡೆ ತಗೊಂಡೆ, ಆಮೇಲೆ ಈ ಕಡೆ ತಗೊಂಡೆ, ಇದೆರಡು ಸೇರಿಸಿ ಈ ಥರ ಹಾಕ್ತಾ ಇದ್ದೀನಿ. ಇದಾಯಿತು ಅಂದರೆ ಇದಾಯಿತು ಅಂದರೆ ಈಗ ನೋಡಿ ಈ ಕಡೆ ತಗೋತಾ ಇದ್ದೀನಿ. ಈ ಕಡೆ ತಗೊಂಡು ಪುನಃ ಇಲ್ಲಿ ಹಾಕ್ತಾ ಇದ್ದೀನಿ. ಈಗ ನೋಡಿ ಇಲ್ಲಾಯಿತು. ಈಗ ಪುನಃ ನಾನೇನು ಮಾಡ್ತೀನಿ, ಮುಂದಿನ ತಗೋತೀನಿ. ಮುಂದಿನ ತಗೊಂಡು ಹಿಂದೆ ಯಾವ ಜಡೆಯಲ್ಲಿ ತಗೊಂಡಿದ್ದೆ ಅದಕ್ಕೆ ತಗೋಬೇಕು ಈ ರೀತಿ. ಈಗ ಪುನಃ ಇಲ್ಲಿಂದ ಮತ್ತು ಮುಂದಿನ ತಗೊಳ್ತಾ ಇದ್ದೀನಿ. ಈಗ ಹಾಕಿದ್ದಕ್ಕೇ ಇಲ್ಲಿ ಹಿಂದ್ಗಡೆ ತಗೋತಾ ಇದ್ದೀನಿ. ಯಾಕೆ ಅಂದರೆ ಈ ಮೇಲಿಂದು ನಮಗೆ knit ಥರ ಕಾಣುತ್ತೆ. ಈಗ ಇಲ್ಲೂ ಕೂಡ ನಮಗೆ ಮೇಲೆ ನೋಡಿ knit ಥರನೇ ಕಾಣಿಸ್ತಾ ಇದೆ ನಾನು ಹಾಕಿರೋದು. ಅಂದರೆ ಇಲ್ಲಿ ನಾವು ಸುಮ್ಮನೆ ಹೊಲಿಗೆ ಹಾಕ್ದಂಗೆ ಕಾಣಬಾರ್ದು, ಈ ರೀತಿ ಸೇರಿಸ್ಬೇಕು. ನಿಧಾನಕ್ಕೆ ಹಾಕಿದ್ರೆ ಏನಾಗುತ್ತೆ, ಪೂರ್ತಿ knit ಬರುತ್ತೆ. ನಾವು ಸರಿಯಾಗಿ ಹಾಕಿದಾಗ ಚೆನ್ನಾಗಿ ಕಾಣುತ್ತೆ. ಈಗ ಪುನಃ ನೋಡಿ, ಈಗ ಇಲ್ಲಿಗೆ ತೊಗೊಂಡಿದ್ದೆ. ಈಗ ಮುಂದಿನ ತಗೊಳ್ಳಿ. ಮುಂದಿನ ತಗೊಂಡು ಈಗ ಹಾಕಿದ್ದಕ್ಕೇ ಪುನಃ ವಾಪಸ್ ಬರಬೇಕು. ಇಲ್ಲೂ ಕೂಡ ಇದೇ ರೀತಿ ಕಾಣುತ್ತೆ. ಈಗ ಇದು ತಗೋತಾ ಇದ್ದೀನಿ. ಈಗ ಹಾಕಿದ್ದಕ್ಕೇ ತಗೋತಾ ಇದ್ದೀನಿ. ಒಂದೇ ಲೈನ್ ಬರಬೇಕು ಅಂತ ನಾನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲರ ಒಂದು ಜಾಸ್ತಿ ಒಂದು ಕಮ್ಮಿ ಆಗುತ್ತೆ. ಈಗ ನೋಡಿ, ಈಗ ಯಾಕೆ ನಾವು ಈಕ್ವಲ್ ಆಗಿ ಇಟ್ಕೊಂಡಿದ್ದೀವಿ. ಈ ಕಡೆ ಎಷ್ಟು ಡಿಕ್ರೀಸ್ ಮಾಡಿದ್ದೀವಿ, ಈ ಕಡೆ ನಾವು ಅಷ್ಟೇ ಡಿಕ್ರೀಸ್ ಮಾಡಿದ್ದೀವಿ. There should be no mistake in decreasing also and joining also. ಈಗ ಮತ್ತೆ ಪುನಃ ತೊಗೊಂಡಿದ್ದೀನಿ ನೋಡಿ, ಇಲ್ಲಿಗೆ ಬಂತು. ಹಾಕಿದ್ದಕ್ಕೆ ತಗೋತಾ ಇದ್ದೀನಿ, ಸ್ವಲ್ಪ ಗಮನ ಇಟ್ಟು ನೋಡಿ. ಇನ್ನೊಂದು ಏನಪ್ಪ ಅಂದರೆ, ನಾವು ಕ್ಲೋಸ್ ಮಾಡಿದಾಗ ದಾರನ ಎಷ್ಟು ಇಟ್ಕೋಬೇಕು, ಎಷ್ಟು ಕಟ್ ಮಾಡಬೇಕು, ಅದನ್ನು ಸ್ವಲ್ಪ ಯೋಚನೆ ಮಾಡಿ. ಈಗ ಇದು ಎಷ್ಟು ಉದ್ದ ಇದೆ, ಇಷ್ಟಿದೆ.
ನಾನೇನು ಮಾಡಿ ಇದಕ್ಕೆ ನಾವು ಸೇರಿಸ್ಬೇಕಾದ್ರೆ ಇದಕ್ಕೆ ಡಬಲ್ ದಾರ ಬೇಕಾಗುತ್ತೆ. ಡಬಲ್ ಮೇಲೆ ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಸರಿ, ಇಲ್ಲದೇ ಇದ್ರೆ ಏನಾಗುತ್ತೆ, ಮಧ್ಯ ನಿಂತು ಹೋದರೆ ಒಂದಕ್ಕೊಂದು ನಾವು ಸೇರಿಸಿ ಗಂಟು ಹಾಕ್ತೀವಿ, ಆ ಗಂಟು ಮಧ್ಯ ಬರುತ್ತೆ, ನಾವು ಸರಿಯಾಗಿ knit ಮಾಡೋಕ್ಕಾಗಲ್ಲ. ಈಗ ನೋಡಿ, ನಾನು ತೊಗೊಂಡಿರೋದು ಇದಾದಮೇಲೆ ಅರ್ಧಕ್ಕಿಂತ ಜಾಸ್ತಿ ತೊಗೊಂಡಿದ್ದೀನಿ. ಇಷ್ಟಾಗಲೇ ನಾವು ಹೊಲ್ದಾಯ್ತು. ಇದೇ ರೀತಿ ನಾವು ಮುಂದೆ ಹೋಗೋಣ. ಇಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿ. ನೋಡಿ, ಈ ರೀತಿ ನಾನು ಎಷ್ಟು ಡಿಕ್ರೀಸ್ ಮಾಡಿದ್ದೆ ಅಷ್ಟು ಸರಿಯಾಗಿ ಬಂದಿದೆ. ಈಗ ಈ ಮಾರ್ಕಿಂಗ್ ತೆಗೆಯೋಣ. ಈಗ ನಾನು ಈ ಕಡೆ ಮೂರು knit ಹಾಕಿದ್ದೀನಿ, ಈ ಕಡೆ ಮೂರು knit ಹಾಕಿದ್ದೀನಿ. ಅದರ ಮೇಲೆ ಅದು ಬಂದರೆ ಚೆನ್ನಾಗಿರುತ್ತೆ. ಇದೇ ರೀತಿ ಸರಿಯಾಗಿ ಹಾಕದೇ ಇದ್ದರೆ ಒಂದು ಎಳೆದಂಗೆ ಆಗುತ್ತೆ, ಒಂದು ಟೈಟ್ ಆಗುತ್ತೆ, ಒಂದು ಲೂಸ್ ಆಗುತ್ತೆ, ಆಗ ಹಿಂದೆ ಮುಂದೆ ಆಗೋಗುತ್ತೆ. ಈಗ ಹಿಂದೆ ತಿರುಗಿಸಿ ನೋಡಿ, ನೋಡಿ ನೀಟ್ ಥರನೇ ಬಂದಿದೆ. ಇದೇ ರೀತಿ ಈ ಥರ ಬಂದರೆ ನೋಡೋಕ್ಕೆ ಚೆನ್ನಾಗಿರುತ್ತೆ, ಇಲ್ಲ ಸುಮ್ಮನೆ ಹೊಲಿಗೆ ಹಾಕ್ದಂಗೆ ಕಾಣಲ್ಲ. ಸ್ವಲ್ಪ ಟೈಟಾಗಿ ಎಳೆದ್ರೆ ಚೆನ್ನಾಗಿ ಬರುತ್ತದು. ನೀವು ತೊಗೋಬೇಕಾದ್ರೆ ಈ knit ಒಂದು ಜಡೆ ಹಾಕೋ ಕಡೆ ಹೊರಗಡೆ ಬಂದಿರೋದನ್ನು ಮಾತ್ರ ಸೇರಿಸ್ಬೇಕು, ಆ ಕಡೆ ಇರೋದು ಕೆಳಗಡೆ ಬಂದೇ ಬರುತ್ತೆ.
ನೋಡಿ, ಮೂರಕ್ಕೆ ಮೂರು ಸರಿಯಾಗಿ ಸೇರಿದೆ. ಈಗ ಇಲ್ಲಿ ತನಕ ಪುನಃ ಹಾಕೋಣ. ನಾವು ಎಲ್ಲಿ ಡಿಕ್ರೀಸ್ ಮಾಡಿ ಶುರು ಮಾಡಿರ್ತೀವಿ ಅದಕ್ಕೆ ಸರಿಯಾಗಿ ಬರಬೇಕು.
ನೋಡಿ, ಇವಾಗ ನಾನು ತೊಗೊಂಡಿದ್ದ ದಾರ ಇನ್ನು ಬಿಗಿನಿಂಗ್ಸ್ ಹಾಕೋರು ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ. ಎರಡು ಬದಲು ಮೂರು ಮೂರು ಟೈಮ್ ತೊಗೊಂಡ್ರು ಕೂಡ ಸ್ವಲ್ಪ ಮಿಕ್ಕರು ಕೂಡ ಚಿಂತೆ ಇಲ್ಲ. ಇವಾಗ ಮೂರು ಈ ಕಡೆ ನೋಡಿ, ಇಲ್ಲಿ ಪೂರ್ತಿ knit ಬಂದಿದೆ. ಇದರಿಂದ ಏನಾಗುತ್ತೆ, ಚೆನ್ನಾಗಿ ಕಾಣುತ್ತೆ, ತುಂಬ ಅಸಹ್ಯವಾಗಿ ಕಾಣಲ್ಲ. ಇದು ಇದಕ್ಕೆ ಸರಿಯಾಗಿದ್ದಿದೆ, ಇದಕ್ಕೆ ಸರಿಯಾಗಿದ್ದಿದೆ, ಇದಕ್ಕೆ ಸರಿಯಾಗಿದ್ದಿದೆ, ಇದಕ್ಕೆ ಸರಿಯಾಗಿದೆ, ಆದರೆ ಹೆಚ್ಚು ಕಮ್ಮಿ ಕಾಣಲ್ಲ. ಈಗ ಇದನ್ನು ನಾವು ಸರಿಯಾಗಿ ಟೈಟ್ ಮಾಡಿ ಗಂಟು ಹಾಕ್ಬಿಡಿ. ಈಗ ಈ ಮಿಕ್ಕಿದ ದಾರ ಹಿಂಗೆ ಜೋತ್ಕೊತಾ ಇದ್ರೆ ಚೆನ್ನಾಗಿ ಕಾಣಲ್ಲ. ಇನ್ನು ಸರಿಯಾಗಿ ಒಳಗಡೆ ಹಾಕ್ಬೋದು. ಇದನ್ನು ಒಳಗಡೆ ನಿಧಾನಕ್ಕೆ ಈ ಥರ ತಗೊಳ್ಳಿ.
ಇದು ಒಂಚೂರಿಂದ ಒಳಗಡೆ ಹಾಕಿದ್ರು ಚಿಂತೆ ಇಲ್ಲ. ಈ ಥರ ಒಳಗಡೆ ಈ ಥರ ಬರುತ್ತೆ, ಹೊರಗಡೆ ಈ ಥರ ಬರುತ್ತೆ. ಅರ್ಥ ಆಗಿದೆ ಅನ್ಕೋತೀನಿ. ಇದೇ ರೀತಿ ನಾವೇನು ಮಾಡಬೇಕು, ಸೈಡಲ್ಲಿ ಕೂಡ ಸೇರಿಸ್ಕೋತೀವಿ. ಸೈಡಲ್ಲಿ ನಾನು ಇನ್ನೊಂದಿನ ತೋರಿಸ್ತೀನಿ. ಭುಜ ನಾವು ಸೇರಿಸಿದ ಮೇಲೆ ತೋಳು ತೋಳನ್ನ ನಾವು ಡಿಕ್ರೀಸ್ ಮಾಡ್ಕೊಂಡಿರ್ತೀವಿ ಡಿಪೆಂಡಿಂಗ್ ಅಪಾನ್ the size. ಈಗ ಅವನಿನ್ನೂ ಹನ್ನೆರಡು ವರ್ಷ ಅವನಿಗೆ. ಇಲ್ಲಿ ನಾನು ಆರು ಡಿಕ್ರೀಸ್ ಮಾಡಿದ್ದೀನಿ, ಟೋಟಲ್ ಹದಿನಾಲ್ಕು ಡಿಕ್ರೀಸ್ ಮಾಡ್ಕೊಂಡಿದ್ದೀನಿ. ಆರು ನಾಲ್ಕು ನಾಲ್ಕು ಹತ್ತು, ಆಮೇಲೆ ಹನ್ನೆರಡು ಅಂದರೆ ಎರಡು, ನಾಲ್ಕು ಆರು ನಾಲ್ಕು ಎರಡು ಹನ್ನೆರಡು ಆಯಿತು. ಆಮೇಲೆ ಒಂದು ಒಂದು ಹದಿನಾಲ್ಕು ಇಲ್ಲಿ ಹಿಂದ್ಗಡೆ ಮುಂದ್ಗಡೆ ಡಿಕ್ರೀಸ್ ಮಾಡಿಕೊಂಡು ಆಮೇಲೆ ಸ್ಟ್ರೈಟ್ ಹಾಕ್ತೀವಿ. ಯೂಶ್ವಲಿ ದೊಡ್ಡವ್ರಿಗೆ ಏನಾಗುತ್ತೆ, ಸುಮಾರು ಇಲ್ಲಿಂದ ಇಲ್ಲಿ ತನಕ ಹನ್ನೊಂದು ಅಥವಾ ಹನ್ನೆರಡು ಇಂಚಂತೂ ಬೇಕೇ ಬೇಕು ಮಿನಿಮಮ್. ಹುಡುಗರು ಇವನಿಗೆ ಸ್ವಲ್ಪ ಚಿಕ್ಕವನು ದೊಡ್ಡವನಾಗ್ತಾ ಆಗ್ತಾ ದೊಡ್ಡದಾಗ ಬಿಗಿ ಆಗುತ್ತೆ ಅಂತ ನಾನು ಸ್ವಲ್ಪ ದೊಡ್ಡದಾಗಿ ಇಟ್ಟಿದ್ದೀನಿ. ದೊಡ್ಡವ್ರಿಗೆ ಹಾಕಿದಾಗ ನೀವು ಯೋಚನೆ ಮಾಡಿ, ಸ್ವಲ್ಪ ಇದು ಟೈಟ್ ಆಗಿ ಕ ಕಂಕ್ಳಿಗೆ ಬರಬಾರ್ದು, ಒಂಚೂರು ಕೆಳಗಡೆ ಇರಲಿ ಅಂತ ಸ್ವಲ್ಪ ಜಾಸ್ತಿ ತೊಗೋತೀವಿ. ಇಷ್ಟು ನೀವು ಕಲ್ತ್ಕೊಂಡ್ರೆ ನಿಮ್ಗೆ ಅರ್ಥ ಆಗಿದ್ದರೆ ಹೇಳಿ, ಅರ್ಥ ಆಗದೇ ಇದ್ದರೆ ಇನ್ನೊಂದು ಸಲ ಕೇಳಿ, ಖಂಡಿತ ನಾನು ಸರಿಯಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ.